ಮಾವಿನ ಹಣ್ಣಿನ ಸೀಸನ್ ಆಗಿರೋದ್ರಿಂದ ಮಾವಿನಕಾಯಿನ ತಂದಿದ್ರು ಮನೆಯಲ್ಲಿ. ಅದರಿಂದ ಈಗ ಸಿಂಪಲಾಗಿ ರಸಂ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ತುಂಬ ಟ್ರೆಂಡಿಂಗಲ್ಲಿದೆ ಹಾಗೂ ತುಂಬ ರುಚಿ ಕೂಡ ಇದೆ. ಇದನ್ನು ಮನೆಯಲ್ಲಿ ಖಂಡಿತವಾಗಿಯೂ ಟ್ರೈ ಮಾಡಿ ನೋಡಿ. ಒಂದೇ ಒಂದು ಮಾವಿನಕಾಯಿನ ತೊಗೊಂಡ್ಬಿಟ್ಟು ಈ ರೀತಿ ಸಿಪ್ಪೆ ತಗೊತಿದ್ದೀನಿ. ಅದೇ ಮಾವಿನಕಾಯಿ ಬೇಕು ಇದೇ ಮಾವಿನಕಾಯಿ ಬೇಕು ಅಂತೆಲ್ಲ ಯಾವ್ದಾದ್ರು ಮಾವಿನಕಾಯಿ ಇದ್ದರೆ ಈ ರೀತಿಯಾಗಿ ಟೇಸ್ಟಿಯಾಗಿ ರಸಂನ ಮಾಡ್ಕೋಬೋದು. ನೋಡಿ, ನಾನು ಇಲ್ಲಿ ಇಬ್ಬರಿಗಾಗುವಷ್ಟು ನಾನು ಇಲ್ಲಿ ರಸಂನ ಮಾಡ್ತಾಯಿದ್ದೀನಿ. ಆದ್ದರಿಂದ ನಾನು ಇಲ್ಲಿ ಒಂದು ಮಾವಿನಕಾಯಲ್ಲಿ ಅರ್ಧದಷ್ಟು ಭಾಗದಷ್ಟು ನಾನು ತಕ್ಕೊಳ್ತಾ ಇದ್ದೀನಿ. ನೋಡಿ, ಅರ್ಧದಷ್ಟು ನಾನು ಸಿಪ್ಪೆನ ತಕ್ಕೊಂಡು ಅದನ್ನಷ್ಟೇ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ನಿಧಾನವಾಗಿ ಕಟ್ ಮಾಡ್ಕೊಳ್ಳಿ. ಬೇರೆ ಹುಳಿ ಮಾವಿನಕಾಯಿ ಇತ್ತು ಅಂದರೆ ತೊಗೊಳ್ಳಿ, ಪರವಾಗಿಲ್ಲ. ಇದು ಕೂಡ ಹುಳಿನೇ ಇದೆ, ತುಂಬ ಹುಳಿ ಇದೆ. ನೋಡಿ, ಈ ರೀತಿಯಾಗಿ ನಿಧಾನವಾಗಿ, ಅಂದರೆ ಇಬ್ಬರಿಗೆ ಎಷ್ಟು ಬೇಕೋ ಅಷ್ಟು ತಕ್ಕೊಂಡ್ರೆ ಸಾಕು. ಜಾಸ್ತಿ ಹಾಕಿದ್ರೂ ತುಂಬ ಹುಳಿ ಅನಿಸ್ಬಿಡುತ್ತೆ. ಆದ್ದರಿಂದ ಇಬ್ಬರಿಗಾಗುವಷ್ಟು ರಸಂನ, ಮ್ಯಾಂಗೋ ರಸಂನ ಮಾಡ್ತಾಯಿದ್ದೀನಿ. ನೋಡಿ, ಇಷ್ಟು ತಕ್ಕೊಂಡಿದ್ದೀನಿ. ಇದನ್ನು ಒಂದು ಸಣ್ಣ ಸಣ್ಣ ಪ ಭಾಗಗಳಾಗಿ ಕತ್ತರಿಸ್ಕೊಳ್ಳೋಣ. ಈ ರೀತಿಯಾಗಿ ಇದನ್ನು ಸ್ವಲ್ಪವಾಗಿ ಈ ಥರ ಕಟ್ ಮಾಡ್ಕೊಳ್ಳಿ. ಯಾಕಂದರೆ ನಾವು ಬೇಳೆ ಜೊತೆ ಇದನ್ನು ಬೇಯಿಸಬೇಕು. ಆದ್ದರಿಂದ ಸ್ವಲ್ಪ ಸಣ್ಣದಾಗಿದ್ದರೆ ನಂತರದಲ್ಲಿ ನಮಗೆ ಸ್ಮ್ಯಾಶ್ ಮಾಡುವಾಗ ಈಸಿ ಆಗುತ್ತೆ. ನೋಡಿ, ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಒಂದು ಬೌಲಿಗೆ ಹಾಕಿಟ್ಕೊಳ್ಳಿ. ನಂತರದಲ್ಲಿ ಇಷ್ಟೇ ಪೀಸ್ಗಳು ಸಾಕಾಗುತ್ತೆ ಒಂದು ಇಬ್ಬರಿಗಾಗೋಷ್ಟು. ನೀವು ಒಂದು ನಾಲ್ಕು ಅಥವಾ ಐದು ಜನಕ್ಕೆ ಮಾಡ್ತೀರಾ ಅಂದರೆ ಒಂದು ಮಾವಿನಕಾಯಿನ ಆರಾಮಾಗಿ ಹಾಕೋಬೋದು ನೀವು. ಹಾಗೆ ಜೊತೆಗೆ ಕಾಲು ಕಪ್ಪಷ್ಟು ನಾನಿಲ್ಲಿ ತೊಗರಿಬೇಳೆನ ಒಂದು ಒನ್ ಅವರ್ ಮುಂಚೆ ನಾನು ನೆನೆಸಿಟ್ಟಿದ್ದೆ. ಯಾಕಂದರೆ ಬೇಗ ಬೇಯುತ್ತೆ ಈ ರೀತಿ ನೆನೆಸಿಡೋದ್ರಿಂದ. ನಂತರ ಒಂದು ಕುಕ್ಕರ್ ತೊಗೊಂಡು ಇಲ್ಲಿ ನೆನೆಸಿರುವಂಥ ತೊಗರಿಬೇಳೆ ಹಾಕ್ತಾಯಿದ್ದೀನಿ. ನಂತರದಲ್ಲಿ ನಾವು ಕಟ್ ಮಾಡಿಟ್ಟಿರುವಂತಹ ಮಾವಿನಕಾಯಿಯ ಪೀಸ್ಗಳನ್ನು ಹಾಕೋಣ. ಇಲ್ಲಿ ಎಲ್ಲ ಹಾಕಿದ್ಮೇಲೆ ನಂತರದಲ್ಲಿ ಇಲ್ಲಿ ಸ್ವಲ್ಪ ನಾವು ಇಲ್ಲಿ ಶುಂಠಿನ ಕಟ್ ಮಾಡಿ ಇಟ್ಕೊಂಡಿದ್ವಿ, ಅದನ್ನು ಕೂಡ ಹಾಕ್ತಾಯಿದ್ದೀವಿ. ಹಾಗೆ ಒಂದು ಮೂರು ಹಸಿಮೆಣ್ಸಿನ್ಕಾಯಿನ ಉದ್ದುದ್ದನ್ನ ಕಟ್ ಮಾಡಿ ಹಾಕ್ಕೊಳ್ಳಿ. ಜೊತೆಗೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ಳಿ. ಹಾಗೆ ಸ್ವಲ್ಪ ಅರಿಶಿನ ಪೌಡ್ರ್ ಹಾಕ್ಕೊಳ್ಳಿ. ಹಾಗೆ ಸ್ವಲ್ಪ ಎಣ್ಣೆನ ಹಾಕ್ತಾಯಿದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ಎಣ್ಣೆ ಇದ್ದರೆ ಸಾಕಾಗುತ್ತೆ. ಎಣ್ಣೆ ಹಾಕ್ಬಿಟ್ಟು ಈ ಬೇಳೆ ಮತ್ತು ಮಾವಿನಕಾಯಿ ಮುಳುಗುವಷ್ಟು ನೀರನ್ನ ಹಾಕಿಬಿಟ್ಟು ಮುಚ್ಚಳ ಮುಚ್ಚಿ ಇದನ್ನು ನಾಲ್ಕು ಅಥವಾ ಐದು ವಿಸಲನ್ನ ಹಾಕ್ಸ್ಕೊಂಬರ್ಬೇಕು. ಯಾಕಂದರೆ ಪೂರ್ತಿ ಮೆತ್ತಗಾಗಬೇಕು. ಆದ್ದರಿಂದ ನೋಡಿ, ಒಂದು ಐದು ವಿಸಲ್ ಹಾಕ್ಸಿದ್ದೀನಿ, ಇಷ್ಟು ಮೆತ್ತಗಾಗಿದೆ. ಈಗ ನಿಮಗೆ ಈಗ ನೀವು ಸ್ಮ್ಯಾಶ್ ಮಾಡಬೇಕು ಅಂದರೆ ಸ್ವಲ್ಪ ಹೆಚ್ಚಿಗೆ ಇರೋ ನೀರನ್ನ ನೀವು ತೆಗೆದಿಟ್ಕೊಂಡು ಸ್ಮ್ಯಾಶ್ ಮಾಡಿದ್ರೂ ಆಗುತ್ತೆ, ಇಲ್ಲಾಂದರೆ ಹಾಗೆ ಮಾಡಿದ್ರೂ ಕೂಡ ಆಗುತ್ತೆ. ನಾನು ಹಾಗೆ ಮಾಡ್ತಿದ್ದೀನಿ, ಮತ್ತೆ ಯಾರು ತೆಗಿತಾರೆ ಅಂಥೇಳಿ. ಯಾಕಂದರೆ ಪೂರ್ತಿಯಾಗಿ ಅದು ಬೆಂದಿತ್ತಲ್ವ, ಈಸಿಯಾಗಿ ಮಾಡ್ಕೋಬೋದು. ಅಕಸ್ಮಾತ್ ನಿಮಗೆ ಕಷ್ಟ ಆಗುತ್ತೆ ಅಂದರೆ ಸ್ವಲ್ಪ ಮೇಲಿನ ನೀರನ್ನ ತೆಗೆದಿಟ್ಕೊಂಡು ಸ್ಮ್ಯಾಶ್ ಮಾಡಿಕೊಂಡ್ರೆ ಒಳ್ಳೆಯದು. ನಂತರದಲ್ಲಿ ಆ ನೀರನ್ನ ಮತ್ತೆ ಮಿಕ್ಸ್ ಮಾಡಬೇಕು. ನಂತರ ಒಂದು ಪ್ಯಾನ್ಗೆ ನಾನು ಸ್ವಲ್ಪ ಎಣ್ಣೆನ ಹಾಕಿದ್ದೀನಿ. ಇಲ್ಲಿ ನಾನು ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ತಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಸ್ವಲ್ಪ ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ಸ್ವಲ್ಪ ಚಟಪಟ ಚಟಪಟ ಅನ್ನಲಿ. ಹಾಗೆ ಸ್ವಲ್ಪ ಇಂಗನ್ ಪೌಡ್ರ್ ಹಾಕ್ತಾಯಿದ್ದೀನಿ. ಇಂಗು ಇಂಪಾರ್ಟೆಂಟ್, ಹಾಕಲೇಬೇಕು ನಮಗೆ ರಸಮ್ಗೆ, ಮ್ಯಾಂಗೋ ರಸಮ್ಗೆ. ಹಾಗೆ ಒಂದು ನಾಲ್ಕು ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಹಾಕ್ತಾಯಿದ್ದೀನಿ.
ಹಾಗೆ ಒಂದು ಏಳರಿಂದ ಎಂಟು ಕರಿಬೇವು ಕ ಹಾಕ್ತಾಯಿದ್ದೀನಿ. ಇವೆಲ್ಲ ಹಾಕಿದ್ರೆ ನಮಗೆ ರಸಂ ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲಿ ನಾನು ಒಂದು ಎರಡು ಸ್ಪೂನಷ್ಟು ನಾನು ರಸಂ ಪೌಡ್ರನ್ನ ತೊಗೊಂಡಿದ್ದೀನಿ. ಅದನ್ನು ಹಾಕಿ, ಈ ರಸಂ ಪೌಡ್ರ್ ಮನೆಯಲ್ಲೇ ಮಾಡಿರುವಂಥದ್ದು. ಆ ವಿಡಿಯೋ ಕೂಡ ನಾನು ಹಾಕಿದ್ದೀನಿ ಹೇಗೆ ಮಾಡೋದು ಅಂತ. ಡೈರೆಕ್ಟಾಗಿ ನೋಡಿ ಇಲ್ಲಿ ಎಣ್ಣೆಯಲ್ಲಿ ಹಾಕ್ಬಿಡ್ಬೇಕು ಇದನ್ನು. ಈಗ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈಗ ರಸಂ ಪೌಡ್ರ್ ಹಾಕಿದ ಕೂಡಲೇ ಘಮ ಘಮ ಅಂತ ಪರಿಮಳ ಬರ್ತಾ ಇರುತ್ತೆ. ತಕ್ಷಣದಲ್ಲೇ ನಾವೀಗ ಬೇಯಿಸಿರುವಂತಹ ಮಿಶ್ರಣ ಇತ್ತಲ್ಲ ಅದನ್ನು ಹಾಕಬೇಕು. ಯಾಕಂದರೆ ಇಲ್ಲಾಂದರೆ ಬೇಗ ಹಾಕಲಿಲ್ಲ ಅಂದರೆ ಆ ರಸಂ ಪೌಡ್ರೆಲ್ಲ ಕಪ್ಪಾಗಿಬಿಡುತ್ತೆ. ಆದ್ದರಿಂದ ಬೇಯಿಸಿರುವಂತಹ ಬೇಳೆ ಮತ್ತು ಮಾವಿನಕಾಯಿ ಏನಿದೆ ಅದನ್ನು ಡೈರೆಕ್ಟಾಗಿ ಹಾಕಿಬಿಟ್ಟು ಈಗ ನಾವು ನೀರನ್ನು ನೋಡ್ಕೊಂಡು ಹಾಕ್ಕೋಬೇಕು. ರಸಮ್ ಅಂದರೆ ಸ್ವಲ್ಪ ತೆಳ್ಳಗಿದ್ರೆ ತುಂಬ ಚೆನ್ನಾಗಿರುತ್ತೆ. ಅದರಿಂದ ಸ್ವಲ್ಪ ನೀರು ನೀರಾಗೆ ಮಾಡ್ಕೊಳ್ಳಿ. ನೋಡಿ, ಇಷ್ಟೇ ಒಂದು ಸಿಂಪಲಾಗಿ ಮಾಡ್ಕೋಬೋದು. ನಮಗೆ ಮ್ಯಾಂಗೋ ಸೀಸನ್ ಆಗಿರ್ ಇರೋದ್ರಿಂದ ಒಂದು ಮಾವಿನಕಾಯಿ ಎಲ್ಲ ಒಂದು ಕಡೆಯೂ ಸಿಗ್ತಾ ಇರುತ್ತೆ. ಈ ರೀತಿಯಾಗಿ ಮಾಡ್ಕೋಬೋದು. ತುಂಬ ತುಂಬ ರುಚಿಯಾಗಿರುತ್ತೆ. ಖಂಡಿತವಾಗಿ ಒಂದ್ಸರಿ ಮಾಡ್ಕೊಂಡು ನೋಡ್ಕೊಳ್ಳಿ. ಈಗ ಸ್ವಲ್ಪ ಕುದಿ ಬಂದರೆ ಆಯಿತು. ಉಪ್ಪನ್ನ ನೋಡ್ಕೊಂಡು ಹಾಕೊಳ್ಳಿ, ಯಾಕಂದರೆ ನಾವು ಬೇಯಿಸುವ ಬೇಳೆ ಬೇಯಿಸುವಾಗ ಹಾಕಿರ್ತೀವಿ, ನಂತರ ರಸಂ ಪೌಡ್ರಲ್ಲಿ ಉಪ್ಪಿರುತ್ತೆ. ಆದ್ದರಿಂದ ಉಪ್ಪನ್ನ ನೋಡ್ಕೊಂಡು ಹಾಕ್ಕೊಳ್ಳಿ. ನೋಡಿ, ಈಗ ನೀರು ಚೆನ್ನಾಗಿ ಕುದಿ ಬಂದಮೇಲೆ ಸ್ವಲ್ಪ ಉಪ್ಪು ನೋಡಿಕೊಂಡು ಈಗ ಉಪ್ಪನ್ನ ನೋಡ್ಕೊಂಡು ಹಾಕ್ತಾಯಿದ್ದೀನಿ. ಹಾಗೂ ಒಂದು ಕಾಲು ಸ್ಪೂನಷ್ಟು ಇಲ್ಲಿ ಬೆಲ್ಲದ ಪೌಡ್ರನ್ನ ಹಾಕ್ತಾಯಿದ್ದೀನಿ. ನೀವು ಬೆಲ್ಲ ಇತ್ತು ಅಂದರೆ ಡೈರೆಕ್ಟಾಗಿ ಅದೇ ಬೆಲ್ಲನ ಹಾಕ್ಬೋದು. ನಾನು ಪೌಡ್ರ್ ಇತ್ತು ಅದನ್ನು ಪೌಡ್ರ್ ಹಾಕಿದ್ದೀನಿ. ಈಗ ಮೇಲಿಂದ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉದುರಿಸ್ಬಿಟ್ರೆ ನಮ್ಮ ರುಚಿಯಾದ ಮಾವಿನಕಾಯಿ ರಸಮ್ ಈಗ ರೆಡಿಯಾಗಿದೆ. ನೀವು ಕೂಡ ಇದೇ ರೀತಿಯಾಗಿ ಮನೆಯಲ್ಲಿ ಸಿಂಪಲ್ಲಾಗಿ ಅನ್ನಕ್ಕೆ ಮಾಡ್ಕೊಂಡು ಊಟ ಮಾಡ್ಬೋದು, ಹಾಗೂ ಮುದ್ದೆಗೂ ಕೂಡ ತುಂಬ ಚೆನ್ನಾಗಿರುತ್ತೆ. ನಮ್ಮ ವಿಡಿಯೋ ಯಾರೇನು ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮತ್ತು ಶೇರ್ ಮಾಡಿ. ಈಗ ನೋಡಿ, ನಮ್ಮ ರುಚಿಯಾದ ಮಾವಿನಕಾಯಿ ರಸಂ ರೆಡಿಯಾಗಿದೆ. ಎಷ್ಟು ಸಿಂಪಲ್ಲಾಗಿ ಮಾಡ್ಕೋಬೋದು ಮತ್ತು ಕಡಿಮೆ ಸಮಯದಲ್ಲಿ ಇದನ್ನು ಮಾಡ್ಕೋಬೋದು, ಅಷ್ಟೇ ಟೇಸ್ಟಿಯಾಗಿ ಕೂಡ ಇರುತ್ತೆ. ಈ ರೀತಿ ನೀವು ಕೂಡ ಮಾಡಿಕೊಂಡು ಊಟ ಮಾಡ್ಕೊಳ್ಳಿ. ನಮ್ಮ ಚಾನಲ್ ನೋಡಿದ್ದಕ್ಕೆ ತುಂಬ ಹೃದಯ ಧನ್ಯವಾದಗಳು. ಹೀಗೆ ನಮಗೂ ಸಪೋರ್ಟ್ ಮಾಡ್ತಾಯಿರಿ. Thank you, bye bye.